ಸ್ನೇಹಿತರೆ ನಮಸ್ಕಾರ. ಭಾರತೀಯ ಸೇನೆಯ ಮೂರನೇ ಕ್ಯಾವೆಲ್ರಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ಎನ್ನುವ ಕ್ರಿಶ್ಚಿಯನ್ ಅಧಿಕಾರಿಯೊಬ್ಬರು ಧಾರ್ಮಿಕ ಅಶಿಸ್ತು ತೋರಿದ ಕಾರಣಕ್ಕಾಗಿ ಭಾರತೀಯ ಸೇನೆ ಅವರನ್ನು ಸೇವೆಯಿಂದ ವಜಾಗೊಳಿಸಿತ್ತು ಹಾಗೂ ಸುಪ್ರೀಂ ಕೋರ್ಟ್ ಸಹ ಸೇನೆ ತೆಗೆದುಕೊಂಡ ಶಿಸ್ತಿನ ಕ್ರಮವನ್ನು ಬೆಂಬಲಿಸಿ ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ರವರನ್ನು ಸೇವೆಯಿಂದ ವಜಾಗೊಳಿಸಿರುವುದನ್ನು ಎತ್ತಿ ಹಿಡಿಯಿತು. ಹಾಗಾದರೆ ಏನಿದು ಪ್ರಕರಣ ಹಾಗೂ ಇದರ ಕುರಿತು ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಭಾರತೀಯ ಸೇನೆ ವಿಶ್ವದ ಶ್ರೇಷ್ಠ ಸೇನೆಗಳಲ್ಲಿ ಒಂದಾಗಿದೆ. ಭಾರತೀಯ ಸೇನೆ ಹೆಚ್ಚು ವೃತ್ತಿಪರವಾಗಿದ್ದು ಅತ್ಯಂತ ಶಿಸ್ತಿನಿಂದ ಕೂಡಿರುವ ಧರ್ಮಾತೀತವಾಗಿ ದೇಶದ ರಕ್ಷಣೆಯಲ್ಲಿ ತೊಡಗಿಸಿಕೊಂಡಿದೆ. ಸೇನೆಯಲ್ಲಿ ಧರ್ಮವಿಲ್ಲ, ಸಮವಸ್ತ್ರವೇ ಧರ್ಮ. ಬಾಹ್ಯ ಆಕ್ರಮಣಗಳಿಂದ ಭಾರತವನ್ನು ಕಾಪಾಡುವುದೇ ಧರ್ಮ ಕಾರ್ಯ. ಇದನ್ನು ಭಾರತೀಯ ಸೇನೆ ಸ್ಥಾಪನೆಯಾದ ದಿನದಿಂದ ಹಿಡಿದು ಇಂದಿನವರೆಗೂ ಪಾಲಿಸಿಕೊಂಡೇ ಬಂದಿದೆ. ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ರವರು ಸಿಖ್, ಜಾಟ್, ರಜಪೂತ್ ಸೈನಿಕರಿಂದಲೇ ಕೂಡಿರುವ ಭಾರತೀಯ ಸೇನೆಯ ಮೂರನೇ ಕ್ಯಾವೆಲ್ರಿ ರೆಜಿಮೆಂಟನ್ನು ಮುನ್ನಡೆಸ್ತಾ ಇದ್ರು. ಅಶ್ವದಳವನ್ನು ಕ್ಯಾವೆಲ್ರಿ ರೆಜಿಮೆಂಟ್ ಅಂತ ಕರೀತಾರೆ. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಇಸವಿಯಂದು ಸ್ಥಾಪಿಸಲಾಯಿತು. ಸಿಖ್, ಜಾಟ್ ಮತ್ತು ರಜಪೂತ ಸೈನಿಕರು ಮೂರನೇ ಕ್ಯಾವೆಲ್ರಿ ರೆಜಿಮೆಂಟ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂತಹ ಮೂರನೇ ಕ್ಯಾವೆಲ್ರಿ ರೆಜಿಮೆಂಟನ್ನು ಮುನ್ನಡೆಸ್ತಾ ಇದ್ದ ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ರವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೇನಾ ಕಂಟೋನ್ಮೆಂಟಿನ ಗುರುದ್ವಾರದಲ್ಲಿ ನಡೆಯುತ್ತಿದ್ದ ಸರ್ವಧರ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸೇನೆಯ ಆಹ್ವಾನವನ್ನು ತಿರಸ್ಕರಿಸಿ ಗುರುದ್ವಾರವನ್ನು ಪ್ರವೇಶ ಮಾಡೋಕೆ ನಿರಾಕರಿಸಿರ್ತಾರೆ. ತನ್ನ ರೆಜಿಮೆಂಟಿನ ಧಾರ್ಮಿಕ ಆಚರಣೆಗಳಲ್ಲಿ ಭಾಗವಹಿಸಲು ನಿರಾಕರಿಸಿ ತಮ್ಮ ಮೇಲಾಧಿಕಾರಿಗಳ ಆಜ್ಞೆಯನ್ನು ತಿರಸ್ಕರಿಸಿ ಅಶಿಸ್ತನ್ನು ತೋರಿದ್ದಕ್ಕಾಗಿ ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ಅವರನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೇನೆ ಸೇವೆಯಿಂದ ವಜಾಗೊಳಿಸಿರುತ್ತೆ. ಅದನ್ನು ಪ್ರಶ್ನೆ ಮಾಡಿ ಅವರು ದೆಹಲಿ ಹೈಕೋರ್ಟಿಗೆ ಹೋಗಿದ್ರು ಹಾಗೂ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಮೂರನೇ ತಾರೀಕಿನಂದು ದೆಹಲಿ ಹೈಕೋರ್ಟ್ ಸಹ ಲೆಫ್ಟಿನೆಂಟ್ ಸ್ಯಾಮ್ಯುಯಲ್ ಕಮಲೇಶನ್ ಅವರನ್ನು ವಜಾ ಮಾಡಿರುವ ಭಾರತೀಯ ಸೇನೆಯ ಕ್ರಮವನ್ನು ಸಮರ್ಥಿಸಿಕೊಂಡಿರುತ್ತೆ. ಅದರ ಬಳಿಕ ಮತ್ತೆ ಸ್ಯಾಮ್ಯುಯಲ್ ಕಮಲೇಶನ್ ರವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಅರ್ಜಿಯನ್ನು ತಿರಸ್ಕರಿಸಿದ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಮೂರನೇ ತಾರೀಕಿನಂದು ದೆಹಲಿ ಹೈಕೋರ್ಟ್ ನೀಡಿದ ತೀರ್ಪಿನಲ್ಲಿ ಹಸ್ತಕ್ಷೇಪ ನಡೆಸುವುದಿಲ್ಲ ಅಂತ ಹೇಳುತ್ತೆ. ಹಾಗೂ ಮುಂದುವರೆದ ಕೋರ್ಟ್, ಭಾರತೀಯ ಸೇನೆಯು ಧರ್ಮದಿಂದ ಗುರುತಿಸಿಕೊಳ್ಳುವುದಿಲ್ಲ, ಅದು ಸಮವಸ್ತ್ರಗಳಿಂದ ಒಂದಾಗಿರುತ್ತದೆ. ತನ್ನ ರೆಜಿಮೆಂಟಿನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದನ್ನು ಒಬ್ಬ ಅಧಿಕಾರಿಯಾಗಿ ನಿರಾಕರಿಸಿದ್ದು ಶಿಸ್ತಿನ ಉಲ್ಲಂಘನೆಯಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅಲ್ಲದೆ ಈ ಘಟನೆಗಿಂತ ಮೊದಲು ಸೇನೆಯಲ್ಲಿನ ಇತರ ಕ್ರಿಶ್ಚಿಯನ್ ಅಧಿಕಾರಿಗಳು ಸ್ಯಾಮ್ಯುಯಲ್ ಕಮಲೇಶನ್ ರವರ ಮನವೊಲಿಸಲು ಪ್ರಯತ್ನಿಸಿ ಸ್ಥಳೀಯ ಪಾದ್ರಿಯೊಬ್ಬರ ಬಳಿ ಕರೆದೊಯ್ದಿರ್ತಾರೆ ಹಾಗೂ ಪಾದ್ರಿ ಸರ್ವಧರ್ಮ ಸ್ಥಳಕ್ಕೆ ಭೇಟಿ ನೀಡುವುದು ಕ್ರಿಶ್ಚಿಯನ್ ಧರ್ಮದ ಆಚರಣೆಗಳಿಗೆ ಭಂಗವನ್ನುಂಟು ಮಾಡೋದಿಲ್ಲ ಅಂತ ಹೇಳಿ ಕಳಿಸಿರ್ತಾರೆ. ಇದನ್ನು ಉಲ್ಲೇಖಿಸುತ್ತಾ ಸುಪ್ರೀಂ ಕೋರ್ಟ್ ಗುರುದ್ವಾರಕ್ಕೆ ಭೇಟಿ ನೀಡಿ ಪೂಜೆ ಮಾಡಲು ಒಪ್ಪದಿದ್ದದ್ದು ಭಾರತೀಯ ಸೇನೆಯ ಆದರ್ಶಗಳಿಗೆ ವಿರುದ್ಧವಾದದ್ದು. ಅಲ್ಲದೆ ತಾನು ಏಕದೇವ ಆರಾಧಕನಾಗಿದ್ದು ತನ್ನ ಧರ್ಮವು ಬೇರೆ ಧರ್ಮದ ದೇವರನ್ನು ಪೂಜಿಸುವುದನ್ನು ಒಪ್ಪುವುದಿಲ್ಲ ಎಂದು ಸ್ಯಾಮ್ಯುಯಲ್ ಕಮಲೇಶ್ ಹೇಳಿಕೆಯನ್ನು ತಳ್ಳಿಹಾಕಿದ ಪೀಠ ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಹಗಲಿರುಳು ಭಾರತದ ಗಡಿಯನ್ನು ಕಾಯುವ ಸೈನಿಕರ ಸಮರ್ಪಣಾ ಕಾರ್ಯಗಳಿಗೆ ವಂದಿಸುತ್ತಾ ಸೇನೆಯ ಐಕ್ಯತೆ ಹಾಗೂ ಎಲ್ಲ ಧರ್ಮಗಳ ಬಗೆಗಿನ ಗೌರವಗಳು ಸಶಸ್ತ್ರ ಪಡೆಗಳ ಒಗ್ಗಟ್ಟಿನ, ಶಿಸ್ತಿನ ಮತ್ತು ಸಂಘಟಿತ ಕಾರ್ಯನಿರ್ವಹಣೆಗೆ ಅತ್ಯಗತ್ಯವಾಗಿರುತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತು. ಐತಿಹಾಸಿಕವಾಗಿ ರೆಜಿಮೆಂಟ್ಗಳು ಧರ್ಮ ಅಥವಾ ಆಯಾ ಪ್ರದೇಶಗಳಿಗೆ ಸಂಬಂಧಿಸಿದ ಹೆಸರುಗಳನ್ನು ಹೊಂದಿದ್ದರೂ ಕೂಡ ಸೇನೆಯು ಧರ್ಮಾತೀತ ನೀತಿಯನ್ನು ಹಾಳು ಮಾಡಿಲ್ಲ ಹಾಗೂ ಸೇನಾ ರೆಜಿಮೆಂಟ್ಗಳ ಧಾರ್ಮಿಕ ಘೋಷವಾಕ್ಯಗಳು ಸೈನಿಕರ ಒಗ್ಗಟ್ಟು ಮತ್ತು ಏಕತೆಯನ್ನು ಬೆಳೆಸುವ ಉದ್ದೇಶದಿಂದ ಸಂಪೂರ್ಣವಾಗಿ ಪ್ರೇರಣೆ ನೀಡುವ ಕಾರ್ಯವನ್ನು ಮಾತ್ರ ನಿರ್ವಹಿಸುತ್ತವೆ ಅಂತ ಕೋರ್ಟ್ ಹೇಳಿದೆ. ಅದರಂತೆ ಅರ್ಜಿದಾರರಾದ ಸ್ಯಾಮುಯಲ್ ಕಮಲೇಶನ್ ರವರಿಗೆ ತನ್ನ ಧರ್ಮವನ್ನು ಆಚರಿಸುವ ಹಕ್ಕಿದೆ. ಆದರೆ ಅವರು ತಮ್ಮ ಪಡೆಗಳ ಕಮಾಂಡಿಂಗ್ ಆಫೀಸರ್ ಆಗಿರೋದ್ರಿಂದ ರೆಜಿಮೆಂಟನ್ನು ಯುದ್ಧಗಳಲ್ಲಿ ಮುನ್ನಡೆಸುವುದು ಮಾತ್ರವಲ್ಲದೆ ಸೈನಿಕರಲ್ಲಿ ಬಾಂಧವ್ಯಗಳನ್ನು ಬೆಸೆಯುವುದು, ಸೈನಿಕರಿಗೆ ಪ್ರೇರಣೆಯನ್ನು ನೀಡಿ ಅವರು ಸದಾ ಉತ್ಸಾಹಿತರಾಗಿರುವಂತೆ ನೋಡಿಕೊಳ್ಳುವ ಜವಾಬ್ದಾರಿಗಳನ್ನು ಸಹ ಹೊಂದಿರುತ್ತಾರೆ. ಆದ್ದರಿಂದ ಅರ್ಜಿದಾರರು ವಾರಕ್ಕೊಮ್ಮೆಯಾದರೂ ನಡೆಯುವ ರೆಜಿಮೆಂಟಿನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದನ್ನು ಸಂಪೂರ್ಣವಾಗಿ ನಿರಾಕರಿಸುವುದು ಸೇನಾ ನಿಯಮಗಳ ಉಲ್ಲಂಘನೆಯಾಗಿರುತ್ತದೆ. ಅಲ್ಲದೆ ತರಬೇತಿಯ ವಿವಿಧ ಹಂತಗಳಲ್ಲಿ ನಡೆಯುವ ಕೌನ್ಸಿಲಿಂಗ್ಗಳು ಹಾಗೂ ಸೇನೆಯ ಕುರಿತಾದ ಇತರ ವಿಚಾರಗಳನ್ನು ತಿಳಿಸಿದ್ದರೂ ಸಹ ಮಿಲಿಟರಿ ಸೇವೆ ಮತ್ತು ಸಶಸ್ತ್ರ ಪಡೆಗಳ ನಿಯಮಗಳಿಗೆ ಹೊಂದಿಕೊಳ್ಳಲು ಇಷ್ಟವಿಲ್ಲದಿರುವುದನ್ನು ಇದು ಸೂಚಿಸುತ್ತದೆ. ನೀವು ಎಷ್ಟೇ ಉತ್ತಮ ಅಧಿಕಾರಿಯಾಗಿದ್ದರೂ, ನೀವು ನೂರು ಉತ್ತಮ ಕಾರ್ಯಗಳನ್ನು ಮಾಡಿದ್ದರೂ ಕೂಡ ಸೇನೆಯ ನಿಯಮವನ್ನು ಉಲ್ಲಂಘಿಸಿ ಅಶಿಸ್ತನ್ನು ತೋರಿಸಿದ್ದೀರಾ ಎಂದ ನ್ಯಾಯಾಲಯ ಸ್ಯಾಮ್ಯುಯಲ್ ಕಮಲೇಶನ್ ರವರನ್ನು ಭಾರತೀಯ ಸೇನೆ ವಜಾ ಮಾಡಿದ್ದು ಹಾಗೂ ಎರಡು ಸಾವಿರದ ಇಪ್ಪತ್ತೊಂದು ಮಾರ್ಚ್ ಮೂರನೇ ತಾರೀಕಿನಂದು ದೆಹಲಿ ಹೈಕೋರ್ಟ್ ನೀಡಿದ್ದ ತೀರ್ಪನ್ನು ಎತ್ತಿ ಹಿಡಿದು ಸ್ಯಾಮ್ಯುಯಲ್ ಕಮಲೇಶನ್ ರವರ ಅರ್ಜಿಯನ್ನು ವಜಾಗೊಳಿಸಿತ್ತು. ನಾಗರಿಕ ಸಮಾಜಗಳಲ್ಲಿ ವಿವಿಧ ರೀತಿಯ ಧಾರ್ಮಿಕ ಆಚರಣೆಗಳು, ಸಂಪ್ರದಾಯಗಳಿರುತ್ತವೆ. ಆದರೆ ನೂರ ನಲವತ್ತೈದು ಕೋಟಿ ಜನರ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತು ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಹಗಲಿರುಳು ಗಡಿಯನ್ನು ಕಾಯುವ ಸೈನಿಕರಿಗೆ ಸಮವಸ್ತ್ರವೇ ಧರ್ಮವಾಗಿರುತ್ತದೆ. ಬಾಹ್ಯ ಆಕ್ರಮಣಗಳಿಂದ ದೇಶವನ್ನು ಕಾಪಾಡುವುದು ಅವರ ಧರ್ಮ ಕಾರ್ಯವಾಗಿರುತ್ತದೆ. ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.